ನಮ್ಮ ಶಾಸ್ತ್ರದಲ್ಲಿ ಅದಕ್ಕೋಸ್ಕರ ಭದ್ರ ಬುನಾದಿ ಹಾಕಿದ್ದಾರೆ. ದೊಡ್ಡವರು ಅಂದರೆ ಅವ್ರ ಸೇವೆ ಮಾಡಬೇಕಪ್ಪ. ಎಷ್ಟೋ ಸಲ ದೊಡ್ಡವ್ರ ಸೇವೆ ಮಾಡ್ತಾ ಇದ್ದರೆ, ಎಷ್ಟೋ ಸಲ ಸಾಧಾರಣವಾಗಿ ಎಲ್ಲ ಕಡೆನಲ್ಲ, ಅವ್ರು ಬೈತಾರೆ, ಮುದುಕರಾಗಿರ್ತಾರೆ, ಅದು ತಡ್ಕೊಳಕ್ಕಾಗಲ್ಲ. ಅದ ಏನೋ ಇಲ್ಲಿ ನೋಡೋದ್ರೆ ಅಲ್ಲಿಷ್ಟೇ ಏನು ಮಾಡಿದ್ವಿ ನೀನೊಬ್ಬ ಅಂತ ಬೈತಾ ಇರ್ತಾರೆ. ಹಾಗೆ ಬೈತಾ ಇದ್ರೂ ನೀನು ಸೇವೆ ಮಾಡಬೇಕು. ಗೊತ್ತಾಗ್ತಾ ಇದೆಯಾ? ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ. ಆಚಾರ್ಯರ ಸೇವೆ ಅಂದರೆ, ಶುಶ್ರೂಷೆ ಅಂದರೆ ಹೇಗೆ ಮಾಡಿದ್ದಾರೆ ಗೊತ್ತಾಯ್ತಾ? ಏನಾದರೂ ಮಾಡಿಬಿಟ್ಟಿದ್ದಾರೆ ಗೊತ್ತಾಯ್ತಾ? ಅಲ್ಲಿ ನೀರು, ಅದು ಕೆರೆ ನೀರು, ಇದು ನೀರು ಹೊಟ್ಟೋಗ್ತಾ ಇದೆ ಅಂತ ತಡಿಬೇಕು. ಏನು ಮಾಡಬೇಕು ಅಂದರೆ, ಏನು ಮಣ್ಣಿಟ್ಟರು ಕಿತ್ಕೊಂಡು ಹೋಗ್ತಾ ಇದೆ. ಇವನೇ ಮಲ್ಕೊಂಡ್ಬಿಟ್ನಂತೆ ಶಿಷ್ಯ. ಅಯ್ಯೋ ಗುರುಗಳದಪ್ಪ. ಅದಕ್ಕೋಸ್ಕರ ಸಾಧಕರಾದವರು ಪ್ರತಿಯೊಬ್ಬರು ಯೋಚನೆ ಮಾಡಬೇಕು, ನಾನು ನಮ್ಮ ಅಮ್ಮ ಅಪ್ಪಂಗೆ ಏನು ಸೇವೆ ಮಾಡ್ತಾ ಇದ್ದೀನಿ, ಏನಾದರೂ ಮಾಡಿದ್ದೀನಾ, ಏನಾದರೂ ಮಾಡ್ತಾ ಇದ್ದೀನ? ಈಗಿನ ಕಾಲದಲ್ಲಿ ಸೇವೆ ಮಾಡೋದಕ್ಕೆ ಹೆಚ್ಚು ಸ್ಕೋಪ್ ಇಲ್ಲ. ಎಲ್ಲ ವಾಷಿಂಗ್ ಮೆಷಿನ್ ಇದೆ, ಇದಿದೆ, ಅದಿದೆ, ಪವರ್ಸ್ ಐತೆ, ನೀನು ಏನು ಮಾಡೋದು ಸೇವೆ? ಸೇವೆ ಮಾಡೋದಕ್ಕೆ ಅವಕಾಶಗಳು ಕೂಡ ಇಲ್ಲ ಈ ನಡುವೆ, ಗೊತ್ತಾಯ್ತಾ? ಅಂಥದ್ದು ಸೇವೆ ಮಾಡೋದಂದ್ರೆ ಏನು? ಏನೋ ಹಾಸಿಗೆ ಹಾಸ್ಕೊಡಪ್ಪ, ಏನೋ ಸುಸ್ತಾಗಿ ಎಲ್ಲ ಅಡುಗೆ ಮಾಡಿ ಕೂತಿದ್ರೆ ಅವ್ರು ಬಡ್ಸೋಕೆ ಹೋಗಪ್ಪ ನಿನ್ನ ಕೈಲಾದರೆ. ಗೊತ್ತಾಯ್ತಲ್ಲ ನಿಮಗೆ? ಒಟ್ಟಿನಲ್ಲಿ ಏನು ಅಂದರೆ, ಇದು ಈ ಮನಸ್ಸು, ಬುದ್ಧಿ, ಹೃದಯ ಅನ್ನೋದು ಮೃದು ಆಗಬೇಕು. ಮೃದು ಆಗದೆ ಏನೋ ಹೀಗೆ ಬಿರುಸಾಗಿದ್ದರೆ ಭಗವಂತ ಒಳಗೆ ಹೋಗ್ತಾನ? ಹೋಗೋದಿಲ್ವಲ್ಲ. ನೋಡಿ, ಸತ್ಯವಾದ ಮಾತು ತಿಳ್ಕೊಳ್ಳಿ. ಏನಪ್ಪ ಅಂದರೆ, ಆ ಶಾಂತಿಯ ನೆಮ್ಮದಿ ಅನ್ನೋದು ಇದರೊಳಗಿದೆ. ಆವಾಗ ಈ ನೆಮ್ಮದಿ ಖಂಡಿತ ಪಡ್ಕೊಳ್ಬೋದು, ಖಂಡಿತ ಪಡ್ಕೊಳ್ಬೋದು, ಸಂಶಯ ಇಲ್ಲ. ಆದರೆ ಮನಸ್ಸಿಗೆ ಮೃದುವಾಗ್ಬಿಡ್ಬೇಕು. ನಾನು ಯಾವ ದೊಡ್ಡ ಮನುಷ್ಯ, ಏನೋ ಭಗವಂತ ಒಂದಿಷ್ಟು ಸಾಮರ್ಥ್ಯ ಕೊಟ್ಟಿರ್ತಾನೆ ಒಬ್ಬರೊಬ್ಬರಿಗೂ, ಅದ್ರಲ್ಲಿ ನಾವು ಏನೋ ಮುಂದಕ್ಕೆ ಹೋಗ್ತೀವಿ ಅಷ್ಟೇ. ನಾನು ಯಾವ ದೊಡ್ಡವನೂ ಅಲ್ಲ, ಈ ಥರ ಇರಬೇಕು ಭಾವನೆ. ಅಂದ್ರೆ ಆವಾಗ ಏನಾಗುತ್ತೆ ಅಂದರೆ, ಇಷ್ಟು ಇದ್ದರೆ ಆವಾಗ ಈ ತತ್ವ ಒಳಗಡೆ ಹೋಗುತ್ತೆ. ಈ ತತ್ವ ಒಳಗಡೆ ಹೋದ್ಮೇಲೆ ಆಮೇಲೆ ಏನು ಅವನ ಶಾಂತಿನ ಕದಲಿಸೋದಕ್ಕೆ ಯಾವನೂ ಕದಲಿಸ್ಲಾರ. ಗೊತ್ತಾಯ್ತೇನಪ್ಪ?